ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಅರವತ್ತ್ಮೂರು. ಲೇಖಕರು ಕೈಸರ್ ಜಹ. ಈಗ ನಿನ್ನ ಅಳು ಸಾಕು ಮಾಡು ಸೀಮಾ, ಎಷ್ಟು ಅಂತ ಅಳುತ್ತೀಯ? ನಿನ್ನ ಒಡಲಲ್ಲಿರುವ ಮಗುವಿನ ಆರೋಗ್ಯವನ್ನು ಯೋಚಿಸು. ನನಗೆ ಗೊತ್ತು ಸೀಮಾ, ಅದಕ್ಕೆ ತಾನೇ ನಾನು ಹೇಳಿದ್ದು ನೀನು ಮಾಡಿದ್ದು ತಪ್ಪು ಎನ್ನುವುದು ನಿನಗೆ ಅರಿವಾಗಿದೆ ಅಂತ. ಸಾಕು ಮಾಡು ಎಂದಾಗ ಚಿಕ್ಕಂದಿನಿಂದಲೂ ನಾನು ಆರ್ಯನನ್ನು ಇಷ್ಟಪಡುತ್ತಿದ್ದೆ ಕಾವ್ಯ. ಮದುವೆ ಆಗೋದಿದ್ದರೆ ಅವನನ್ನೇ ಎಂದು ತೀರ್ಮಾನಿಸಿದ್ದೆ. ಆದರೆ ಯಾವಾಗ ನನ್ನ ಜೀವನದಲ್ಲಿ ಚಿರಾಗ್ ಅಂದರೆ ಚಿರಂತ್ ಬಂದನೋ ಆವಾಗಿನಿಂದ ನಾನು ಆರ್ಯನ್ ಬಗ್ಗೆ ಒಂದು ದಿನವೂ ಯೋಚನೆಯೇ ಮಾಡಿಲ್ಲ. ಆರ್ಯನ್ ನನಗೆ ಇಷ್ಟ ಇದ್ದ ಅಷ್ಟೇ, ಆದರೆ ನನಗೆ ನಿಜವಾದ ಪ್ರೀತಿ ಚಿರಂತ್ ಮೇಲೆ ಆಗಿತ್ತು ಅಂತ ನನಗೆ ಗೊತ್ತಾಯಿತು. ಅವನ ಜೊತೆ ಕಳೆಯುತ್ತಿದ್ದ ಪ್ರತಿಯೊಂದು ಕ್ಷಣವೂ ನಾನು ತುಂಬ ಖುಷಿಯಿಂದ ಕಳೆಯುತ್ತಿದ್ದೆ. ಚಿರಾಗ್ನ ಜೊತೆ ನಾನು ಕೆಲವೇ ದಿನಗಳು ಕಳೆದಿದ್ದೀನಿ ಅಷ್ಟೇ, ಆದರೂ ಅವನ ಮೇಲೆ ನನಗೆ ಅಗಾಧ ಪ್ರೀತಿ ಆಯಿತು. ಆಗ ಅವನು ಹಾಗೇ ಇದ್ದ, ಆದರೆ ನನಗೇನು ಗೊತ್ತು ಅದೆಲ್ಲ ಮೋಸ, ನಾಟಕ ಮತ್ತು ನನ್ನ ದೇಹಕ್ಕಾಗಿ ಅಂತ. ಅವನ ಮೋಸದ ಬಗ್ಗೆ ಅರಿವಿಲ್ಲದೆ ನನ್ನನ್ನೇ ಅವನಿಗೆ ಸಮರ್ಪಿಸಿಬಿಟ್ಟೆ ಕಾವ್ಯ. ನನ್ನ ಜೀವನದಲ್ಲಿ ಮಾಡಿದ ಮಹಾ ದೊಡ್ಡ ತಪ್ಪಾಗಿತ್ತು ಅದು. ಈಗ ನಾನು ಏನು ಮಾಡಲಿ ಕಾವ್ಯ ಎಂದು ಬಿಕ್ಕಿ ಬಿಕ್ಕಿ ಅಳುವಳು. ಕಾವ್ಯ ಆಕೆಯ ಮನಸ್ಸಿನ ನೋವನ್ನು ಹೊರಗೆ ಹಾಕುತ್ತಿದ್ದಾಳೆ. ಇಷ್ಟು ದಿನ ತನ್ನ ನೋವನ್ನು ಯಾರ ಬಳಿಯೂ ಹೇಳಿಕೊಂಡಿಲ್ಲ ಎಂದು ಗೊತ್ತಿದ್ದವಳು ಆಕೆ ಏನು ಹೇಳಬೇಕು ಅದನ್ನೆಲ್ಲ ಹೇಳಿಬಿಡಲಿ, ಹೇಳಿ ಅಳುವುದಾದರೆ ಅತ್ತು ಬಿಡಲಿ, ಮನಸ್ಸು ಹಗುರವಾಗುತ್ತದೆ ಎಂದು ತಲೆ ನೇವರಿಸುತ್ತಾ ತಾನೂ ಮೌನದಿಂದ ಕಣ್ಣೀರು ಹಾಕುವಳು. ಸ್ವಲ್ಪ ಸಮಯ ಅತ್ತ ನಂತರ ಆಕೆಯಿಂದ ಹಿಂದೆ ಸರಿದ ಸೀಮಾ, ಸಾರಿ ಕಾವ್ಯ, ನಿನ್ನ ಜೊತೇನು ಎಂದು ಹೇಳುವಾಗ ತಡೆದ ಕಾವ್ಯ, ನಾನು ಚಿರಂತ್ ಬಳಿ ಮಾತನಾಡುತ್ತೇನೆ. ಅವನು ಅಶ್ವಿನಿಗೂ ಮೋಸ ಮಾಡಿದ್ದಾನೆ. ಆದರೆ ಅಶ್ವಿನಿ ಈಗ ಅವನನ್ನು ಸಂಪೂರ್ಣವಾಗಿ ಮರೆತು ತನ್ನ ಓದಿನ ಕಡೆ ಗಮನ ಕೊಡುತ್ತಿದ್ದಾಳೆ.
ಈಗ ಚಿರಂತ್ ನಿನ್ನನ್ನು ಮದುವೆ ಆಗುವುದಕ್ಕೆ ಒಪ್ಪಿದರೆ ನೀನು ಆಗುತ್ತೀಯಾ? ನೀನು ಪುನಃ ಅವನನ್ನು ಸ್ವೀಕರಿಸಲು ತಯಾರಿದ್ದೀಯಾ ಎಂದು ಕೇಳಿದಾಗ ಆಶ್ಚರ್ಯದಿಂದ ಆಕೆಯನ್ನು ನೋಡಿದ ಸೀಮಾ ಸ್ವಲ್ಪ ಹೊತ್ತು ಯೋಚಿಸಿ, ಅವನ ಮೇಲಿನ ಪ್ರೀತಿಗಾಗಿ ನಾನು ಒಪ್ಪಲ್ಲ ಕಾವ್ಯ. ಅವನ ಪ್ರೀತಿ ಮೋಸ ಎಂದು ನನಗೆ ಯಾವಾಗಲೂ ಮನದಟ್ಟಾಗಿ ಹೋಯಿತು. ಆದರೆ ತಂದೆ ಇಲ್ಲದ ಮಗು ಭೂಮಿಗೆ ಕಾಲಿಟ್ಟರೆ ಅದು ಎಷ್ಟು ನೋವು ಅನುಭವಿಸಬೇಕೆಂಬುದು ನನಗೆ ಗೊತ್ತು. ಆದ್ದರಿಂದ ಈ ಮಗುವಿಗೋಸ್ಕರ ನಾನು ಒಪ್ಪಿಕೊಳ್ಳುತ್ತೇನೆ ಎನ್ನುವಳು. ಅವಳ ಮಾತುಗಳನ್ನು ಕೇಳಿ ಸಂತೋಷಗೊಂಡ ಕಾವ್ಯ, ನೋಡು, ಹೀಗೆ ಒಂಟಿಯಾಗಿ ರೂಮಿನಲ್ಲಿ ಇರಬೇಡ, ಅಂಕಲ್ ಬಳಿ ನಾನು ಮಾತನಾಡುತ್ತೇನೆ, ನೀನು ಮೊದಲಿನ ಹಾಗೆ ಕೆಲಸಕ್ಕೆ ಹೋಗು. ಮನೆಯಲ್ಲಿ ಇದ್ದಷ್ಟು ಬೇಡದ ಯೋಚನೆಗಳು ಬರುತ್ತೆ, ಖಿನ್ನತೆ ಆವರಿಸುತ್ತದೆ. ನೋಡು, ಎಲ್ಲವೂ ಒಳ್ಳೆಯದೇ ಆಗುತ್ತೆ ಎನ್ನುವ ಭರವಸೆಯಲ್ಲಿ ಜೀವನ ನಡೆಸಬೇಕು. ಹೀಗೆ ಇಲ್ಲಿಗೇನೆ ಲೈಫ್ ಮುಗಿದು ಹೋಯಿತು ಅಂತ ಅಲ್ಲ, ಎಲ್ಲ ಸರಿಯಾಗುತ್ತೆ. ಈಗ ನಿನ್ನ ಟೈಮ್ ಸರಿಯಿಲ್ಲ ಅಷ್ಟೇ. ಬಾ ಎದ್ದೇಳು ಈಗ ಎಂದು ಆಕೆಯ ಕೈ ಹಿಡಿದು ಎದ್ದೇಳಿಸಿದಾಗ ಆಕೆಯನ್ನು ಮತ್ತೆ ಅಪ್ಪಿಕೊಂಡ ಸೀಮಾ, ಸಾರಿ ಕಾವ್ಯ ಎನ್ನುವಳು. ಸೀಮಾ, ನೀನು ನನಗೆ ಚಾಂದಿನಿಯ ತರಹ ತಂಗಿ. ಆ ಸಮಯಕ್ಕೆ ಬೇಸರ ಆಯಿತು, ಅಷ್ಟು ಬಿಟ್ಟರೆ ನನಗೆ ನಿನ್ನ ಮೇಲೆ ಏನೂ ಬೇಸರ, ದ್ವೇಷ, ಕೋಪ ಇಲ್ಲ ಎನ್ನುವಳು. ಅವಳಿಂದ ಸರಿದ ಸೀಮಾ, ನಾನು ಮುಖ ವಾಶ್ ಮಾಡಿಕೊಂಡು ಬರುತ್ತೇನೆ ಎಂದು ವಾಶ್ರೂಮಿಗೆ ಹೋಗುವಳು. ಹಾಲಿಗೆ ಬಂದ ಕಾವ್ಯ ಶರ್ಮಿಳಾ ಅವರಿಗೆ, ಆಂಟಿ ನಾನು ಹೀಗೆ ಹೇಳ್ತಾ ಇದ್ದೀನಿ, ಏನು ಬೇಸರ ಪಟ್ಟುಕೊಳ್ಳಬೇಡಿ. ಸರಿತಾ ಆಂಟಿ ಮತ್ತು ಸೀಮಾಳಿಗೆ ನೀವು ನಾವು ಬಿಟ್ಟರೆ ಬೇರೆ ಯಾರೂ ಇಲ್ಲ ಆಂಟಿ. ನೀವ್ಯಾರೂ ಅವಳ ಬಳಿ ಸರಿಯಾಗಿ ಮಾತನಾಡುತ್ತಾ ಇಲ್ಲ ಅಂತ ತುಂಬ ಬೇಸರ ಪಟ್ಟುಕೊಂಡಿದ್ದಾಳೆ. ಇನ್ನು ಮೇಲೆಯಾದರೂ ಎಲ್ಲರೂ ಅವಳನ್ನು ಸ್ವಲ್ಪ ಪ್ರೀತಿಯಿಂದ ನೋಡಿಕೊಳ್ಳಿ ಆಂಟಿ. ಹೀಗೆ ಅವಳು ಬೇಸರದಿಂದ ರೂಮಿನಲ್ಲಿ ಒಬ್ಬಂಟಿಯಾಗಿ ಕುಳಿತುಕೊಂಡರೆ ಹುಟ್ಟಲಿರುವ ಮಗುವಿನ ಆರೋಗ್ಯ ಏನಾಗಬೇಕು? ಅದಕ್ಕೆ ಅವಳೊಂದಿಗೆ ನೀವು ಮೊದಲಿನಂತೆ ಮಾತನಾಡುತ್ತಾ ಸಂತೋಷದಿಂದ ಇರಿ. ನಾನೇನಾದರೂ ನಿಮಗೆ ಬೇಜಾರಾಗುವ ರೀತಿ ಹೇಳಿದರೆ ಸಾರಿ ಆಂಟಿ ಎಂದಾಗ ಶರ್ಮಿಳಾರವರು, ಇಲ್ಲ ಕಣಮ್ಮ, ಯಾಕೆ ಬೇಸರ ಹೇಳು, ಮುಂದೆ ಅವಳ ಜೀವನ ಹೇಗೋ ಏನೋ ಎನ್ನುವ ಚಿಂತೆ ಬಿಟ್ಟರೆ ಅವಳು ತಪ್ಪು ಮಾಡಿದಳು, ಅದಕ್ಕೆ ಶಿಕ್ಷೆ ಕೊಡ್ತಾ ಇದ್ದೀವಿ ಅಂತ ಏನಿಲ್ಲ ಎನ್ನುವರು. ಚಿರಂತ್ ಬಳಿ ಮೊದಲು ನಾನು ಮಾತನಾಡುತ್ತೇನೆ ಆಂಟಿ, ಆಮೇಲೆ ಏನು ಮಾಡಬೇಕು ಅಂತ ನೋಡೋಣ ಎಂದು ಹೇಳಿ ಮುಗಿಸುವಷ್ಟರಲ್ಲಿ ಅಲ್ಲಿಗೆ ಬಂದ ಸೀಮಾ ಆರ್ಯನ್ನನ್ನು ನೋಡಿ ಕೈ ಮುಗಿದು I am sorry Aryan ಎಂದಾಗ, ಆಕೆಯ ಕೈಯನ್ನು ಕೆಳಗೆ ಇಳಿಸಿದ ಆರ್ಯನ್, ಬೇಡದ ನಿರ್ಧಾರಗಳನ್ನು ಮಾಡಬೇಡ ಸೀಮಾ. ನಿನ್ನ ಮೇಲೆ ನಮ್ಮೆಲ್ಲರಿಗೂ ಪ್ರೀತಿ ವಿಶ್ವಾಸ ಇದೆ. ಮನೆ ಮಗಳು ನೀನು. ಮೊದಲಿನಿಂದಾನೂ ನೀನು ನನ್ನ ಕಸಿನ್ ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ಫ್ರೆಂಡ್. ನಾನು ನಿನ್ನನ್ನು ಒಳ್ಳೆಯ ಫ್ರೆಂಡ್ ರೀತಿ ನೋಡಿಕೊಂಡಿದ್ದೀನಿ. ಮುಂದೇನೂ ಅಷ್ಟೇ, ನಾವೆಲ್ಲರೂ ಒಳ್ಳೆಯ ಗೆಳೆಯರಾಗಿಯೇ ಮುಂದುವರಿಯೋಣ. ಈಗ ಮುಂದೆ ಜೀವನ ಸಾಗಬೇಕು, ಅದರ ಬಗ್ಗೆ ಯೋಚನೆ ಮಾಡು ಎಂದಾಗ ಸರಿ ಎಂದು ಹೇಳಿ ತನ್ನ ಅತ್ತೆಯ ಬಳಿ ಹೋಗಿ ಕೈ ಮುಗಿದು ಅಳುತ್ತಾ ನಿಂತಾಗ ಶರ್ಮಿಳಾರವರು ಕಾವ್ಯ ಹೇಳಿದ ಮಾತುಗಳನ್ನು ನೆನಪಿಸಿಕೊಂಡವರು ಆಕೆಯ ಕಣ್ಣೀರು ಒರೆಸಿ ತಾವೂ ಆಕೆಯನ್ನು ಅಪ್ಪಿಕೊಳ್ಳುವರು. ಶರ್ಮಿಳಾರವರು ಎಲ್ಲರಿಗೂ ಟೀ ಮತ್ತು ಬಿಸ್ಕೆಟ್ ತರುವರು. ಕಾವ್ಯ ಶರ್ಮಿಳಾ ಅವರಿಗೆ ಸೀಮಾ ಕೆಲಸ ಮುಂದುವರೆಸಲಿ, ಅದನ್ನು ಜನಾರ್ದನ್ ಮತ್ತು ಸರಿತಾರವರ ಬಳಿ ಮಾತನಾಡಿ ಎಂದು ಹೇಳಿ ಹೊರಟಾಗ ಸೀಮಾ ಮತ್ತು ಶರ್ಮಿಳಾ ಆಗಾಗ ಇಲ್ಲಿಗೆ ಬಂದು ಹೋಗಿ, ಮನಸ್ಸಿಗೆ ತುಂಬ ಹಿತ ಎನ್ನಿಸುತ್ತದೆ ಎಂದು ಹೇಳಿದಾಗ ಇಬ್ಬರು ಸರಿ ನಾವಿನ್ನು ಬರುತ್ತೇವೆ, ನೀವು ಬನ್ನಿ ಮನೆಗೆ ಎಂದು ಹೇಳಿ ಅಲ್ಲಿಂದ ಹೊರಡುವರು. ಅವರಿಬ್ಬರು ಹೋದ ಬಳಿಕ ಶರ್ಮಿಳಾ ಮತ್ತು ಸೀಮಾ ಒಳಬರುವರು. ಶರ್ಮಿಳಾರವರು, ಸೀಮಾ ನಿಮ್ಮ ಮಾವನ ಬಳಿ ನಾನು ಮಾತನಾಡುತ್ತೇನೆ, ನಿನಗೆ ಸರಿ ಎನ್ನಿಸಿದರೆ ನಾಳೆಯಿಂದಾನೇ ಕೆಲಸಕ್ಕೆ ಹೋಗು ಆಯ್ತಾ ಎಂದು ಹೇಳಿದಾಗ ನಸು ನೀ ನಗು ನೀಡಿ ಸರಿ ಅತ್ತೆ, ನಾಳೆಯಿಂದಾನೇ ಹೋಗುತ್ತೇನೆ. ಅತ್ತೆ ಒಂದು ಮಾತು ಕೇಳಬೇಕಿತ್ತು ಎಂದು ಸಂಕೋಚದಿಂದ ಹೇಳಿದಾಗ ಏನು ಹೇಳು ಸೀಮಾ ಎಂದು ಕೇಳುವರು. ಕಾವ್ಯಾಳ ಜೊತೆ ಮಾತನಾಡಿದ ಮೇಲೆ ಮನಸ್ಸು ತುಂಬ ಹಗುರ ಅನ್ನಿಸುತ್ತಿತ್ತು. ನಾನು ಅವಳ ಜೊತೆ ಅಷ್ಟು ತಪ್ಪಾಗಿ ನಡೆದುಕೊಂಡರೂ ಪುಣೆಯಿಂದ ಬಂದ ತಕ್ಷಣ ನನ್ನನ್ನು ನೋಡೋದಕ್ಕೆ ಬಂದಿದ್ದಾಳೆ. ಆದರೆ ಅದೇ ಚಾಂದಿನಿ ಒಂದು ದಿನವೂ ಬರಲಿಲ್ಲವಲ್ಲ, ಯಾಕೆ ಎಂದು ಕೇಳಿದಾಗ ನಿಟ್ಟುಸಿರು ಬಿಟ್ಟ ಶರ್ಮಿಳಾ, ಹೌದು ಸೀಮಾ, ನಾನು ಅದೇ ಯೋಚನೆ ಮಾಡುತ್ತಿದ್ದೆ. ಒಂದು ಕಾಲ್ ಸಹ ಮಾಡಲ್ಲ. ನಾನಾಗಿಯೇ ಮಾಡಿದರೆ ಒಂದೇ ನಿಮಿಷ ಮಾತನಾಡಿ ಕಟ್ ಮಾಡುತ್ತಾಳೆ. ಏನಾಗಿದೆಯೋ ಅವಳಿಗೆ. ಹೋಗಲಿ ಬಿಡು, ನೀನ್ಯಾಕೆ ಬೇಸರ ಪಟ್ಟುಕೊಳ್ಳುತ್ತೀಯಾ? ಬೇಡದ ಆಲೋಚನೆ ಮಾಡಲೇ ಬೇಡ. ಈಗ ನಿನಗೆ ತಿನ್ನೋದಕ್ಕೆ ಏನಾದರೂ ಮಾಡಿಕೊಡಲಾ ಎಂದು ಕೇಳಿದಾಗ ನೀವು ಇಲ್ಲೇ ಇರಿ ಅತ್ತೆ, ನಾನು ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿ ಒಳಹೋದಾಗ ಶರ್ಮಿಳಾರವರಿಗೆ ಸೀಮಾಳ ಈ ದೊಡ್ಡ ಬದಲಾವಣೆಯಿಂದ ತುಂಬ ಖುಷಿಯಾಗುವುದು. ಕಿಚನ್ಗೆ ಹೋದ ಸೀಮಾ ಫ್ರೂಟ್ಸ್ ಜಾಸ್ತಿ ಇರೋದನ್ನು ನೋಡಿದವಳು ಆ್ಯಪಲ್ ಮಿಲ್ಕ್ ಶೇಕ್ ಮಾಡುವಳು.
ಅಷ್ಟರಲ್ಲಿ ಅಲ್ಲಿಗೆ ಜನಾರ್ದನ್ ಮತ್ತು ಸರಿತಾ ಸಹ ಒಟ್ಟಾಗಿ ಬರುವರು. ಶರ್ಮಿಳಾ ಹಾಲಿನಲ್ಲಿದ್ದು ಕಿಚನ್ನಿಂದ ಮಿಕ್ಸಿ ಶಬ್ದ ಬರುತ್ತಿದೆಯಲ್ಲ ಎಂದು ಇಬ್ಬರು ಅವರೊಂದಿಗೆ ಕೇಳಿದಾಗ ಶರ್ಮಿಳಾರವರು ಆರ್ಯನ್ ಮತ್ತು ಕಾವ್ಯ ಬಂದು ಹೋಗಿದ್ದು, ಕಾವ್ಯ ಸೀಮಾಳಿಗೆ ಸಾಂತ್ವನ ಹೇಳಿ ಚಿರಂತ್ ಜೊತೆ ತಾನು ಮಾತನಾಡುವೆ ಮತ್ತು ಆಕೆಗೆ ಕೆಲಸಕ್ಕೆ ಹೋಗಲು ಜನಾರ್ದನ್ ಅಂಕಲ್ ಮತ್ತು ಸರಿತಾ ಆಂಟಿ ಬಳಿ ಮಾತನಾಡಿ ಎಂದು ಎಲ್ಲವನ್ನು ಖುಷಿಯಿಂದ ಹೇಳಿದಾಗ ಇಬ್ಬರು ಸಂತೋಷಗೊಳ್ಳುವರು. ಇಷ್ಟು ವರ್ಷ ಕಿಚನ್ಗೆ ಹೋಗದೇ ಇದ್ದ ಸೀಮಾ ಇಂದು ಕಿಚನ್ನಿಗೆ ಹೋಗಿರುವ ಬದಲಾವಣೆ ನೋಡಿದವರು ತುಂಬ ಖುಷಿಪಡುವರು. ಸರಿತಾರವರಿಗಂತೂ ಸೀಮಾ ಕಿಚನ್ನಲ್ಲಿ ಕೆಲಸ ಮಾಡುತ್ತಿದ್ದಾಳೆ ಎನ್ನುವುದನ್ನು ನಂಬುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದಾಗಲೇ ಇವರುಗಳು ಬಂದು ಮಾತನಾಡುತ್ತಿರುವುದನ್ನು ಸೀಮಾ ಅಲ್ಲಿಂದಲೇ ಕೇಳಿಸಿಕೊಂಡು ನಾಲ್ಕು ಲೋಟ ಜ್ಯೂಸ್ ಜೊತೆ ಬಂದಾಗ ಎಲ್ಲರೂ ಆಶ್ಚರ್ಯಪಡುವರು. ಅವರಿಬ್ಬರು ಬಂದಿದ್ದು ತನಗೆ ಗೊತ್ತಾಯಿತು ಅತ್ತೆ, ಅದಕ್ಕೆ ನಿಮಗೆ ತಂದೆ ಎಂದು ಹೇಳಿ ಎಲ್ಲರಿಗೂ ಜ್ಯೂಸ್ ನೀಡಿ ತಾನೂ ಕುಡಿದವಳು ಮತ್ತೊಮ್ಮೆ ತನ್ನ ತಪ್ಪಿಗೆ ಎಲ್ಲರ ಬಳಿ ಕ್ಷಮೆ ಕೇಳಿ ತನಗೆ ಕೆಲಸಕ್ಕೆ ಹೋಗಲು ಅವಕಾಶ ಮಾಡಿಕೊಡಬೇಕೆಂದು ಕೇಳಿಕೊಂಡಾಗ ಜನಾರ್ದನ್ರವರು ಖುಷಿಯಿಂದ ಒಪ್ಪಿಕೊಳ್ಳುವರು. ಅವರು ಒಪ್ಪಿದ ನಂತರ ಸರಿತಾ ಇನ್ನೇನಾದರೂ ಹೇಳಬೇಕಾ, ಅವರು ಒಪ್ಪಿಕೊಳ್ಳುವರು. ಅಂದು ಆ ಮನೆಯಲ್ಲಿ ತುಂಬ ದಿನಗಳ ನಂತರ ಒಂದು ರೀತಿಯ ನೆಮ್ಮದಿಯ ವಾತಾವರಣ ಮೂಡಿರುವುದು. ಕಾವ್ಯ ಮತ್ತು ಆರ್ಯನ್ ಅಲ್ಲಿಂದ ಹೊರಟವರು ಕಾವ್ಯಾಳ ಆಫೀಸಿಗೆ ಹೋಗಿ ಒಂದು ವಾರ ರಜೆ ಬೇಕು ಎಂದು ತನ್ನ ಬಾಸ್ನ ಬಳಿ ಕೇಳಿದಾಗ ಮೊದಲು ಆಗುವುದಿಲ್ಲ ಎನ್ನುವರು. ಕಾವ್ಯ ಬೇಕೇ ಬೇಕು, ತಾನು ಹೆಚ್ಚು ರಜೆ ತೆಗೆದುಕೊಂಡಿಲ್ಲ ಎಂದು ಹೇಳಿಕೊಂಡಾಗ ಸರಿ ಎಂದು ರಜೆ ನೀಡುವರು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.